ಬರ್ರಿ ಬೀಗ್ರ ಊಟ ಮಾಡೋಣ
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ
ಸರ್ ನಮ್ಮ ಮನೆಯವರು ಲಲಿತಾ ಹಾಂ, ಮನೆಯವರು ಲಲಿತಮ್ಮ ಅಂತೇಳ್ಬಿಟ್ಟು ಹೌದು ಸರ್, ನಮ್ಮ ಅತ್ತಿಗೆ ಅತ್ತಿಗೆ ಗಂಗಮ್ಮ ಅಂತೇಳಿ.
ನಿಮ್ಮ ಮನೆಯವರು? ಹಾಂ ಓಕೆ. ಅತ್ತಿಗೆ ಹಾಂ.
ಇವರು ನಮ್ಮ ಅಕ್ಕನ ಮಗಳು, ದೊಡ್ಡ ಅಕ್ಕನ ಮಗಳು ಶಿವಲಿಂಗಮ್ಮ ಅಂತ.
ದೊಡ್ಡ ಅಕ್ಕವ್ರ ಮಗಳು ಆ, ಶಿವಮ್ಮ ಅಂತ.
ಹಾಂ ಶಿವಮ್ಮ ಶಿವಮ್ಮ ಅಂತ. ಹೌದು.
ಹಾಂ ಹಾಂ ಹಾಂ
ಇವರು ಸಣ್ಣ ಮಗಳು, ನಮ್ಮ ಅಕ್ಕನ ಸಣ್ಣ ಮಗಳು ಸೌಮ್ಯ ಅಂತ.
ಹಾಂ ಹಾಂ ಹಾಂ
ಹಾಂ ಶಿವಶಂಕರ ಅಂತೇಳಿ ತಮ್ಮ.
ಶಿವಶಂಕರ್ ಅವರು.
ಹೌದೌದು ಸರ್.
ತಮ್ಮ ಅವರು ಹಾಂ
ಹೌದು ಸರ್, ಅವರು ಬಾಮೈದ ಶ್ರೀಕಾಂತ್ ಅಂತ ಹೇಳ್ಬಿಟ್ಟು.
ಹಾಂ ಹಾಂ ಹಾಂ.
ಹೌದು ಸರ್, ಒಟ್ಟಿಗೆ ನಾವು ಎಲ್ಲ ಇದು ಮಾಡಿ ಇದು ಮಾಡ್ತಾ ಇದ್ದೀವಿ ಸರ್.
ನೀವು ಇ- ನೀವು ಇವು ಒಟ್ಟಿಗೆ ಇವರೆಲ್ಲ ಸೇರಿ ಮನೆಯವರೇ ಸೇರಿ ಹೋಟ್ಲ್ ನಡೆಸ್ತಾ ಇದ್ದೀರಿ?
ಹೌದು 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 ಸರ್ ಹೌದು ಹೌದು ಸರ್.
ಹಾಂ? ಓಕೆ, ಹಾಂ ಹಾಂ ಹಾಂ. ಏ ಅದ್ಭುತ ಸರ್, ಇದು ಫುಲ್ ಫ್ಯಾಮ್ಲಿ.
ಹಾಂ ಹೌದು, ಫ್ಯಾಮಿಲಿ.
ಓಕೆ ಓಕೆ.
ಹಾಂ ನಮ್ಗೆ ನಮ್ಮ ಜೊತೆಗೆ ನಾಲ್ಕು ಜನ ನಾವು ಕೆಲಸ ಕೊಡ್ತಾ ಇದ್ವಿ.
ನೀವು ಕೆಲಸ ಕೊಡ್ತೀರಿ ಇವರಲ್ದೇ?
ಹೌದೌದು ಇವರಲ್ಲದೆ.
ಹಾಂ, ಸೂಪರ್ ಹಾಂ.
ಹಾಂ.
ಹೌದು sir Pavagada taluk Tumakuru district
ಸರ್, ಮೂಲ ಯಾವೂರು ಸರ್ ನಿಮ್ಮದು? Pavagada ಹಾಂ ಹಾಂ, ಅದಕ್ಕೆ Pavagada thindi mane ಅಂತ ಇಟ್ಟಿದ್ದೀರಾ?
ಕೊಡಿಗೆ ಹೌದೌದು ಸರ್ ಹೌದು, ನಮ್ಮೂರ ಹೆಸರೇ ಹೌದೌದು ಸರ್, ನಮ್ಮೂರ ಹೆಸರೇ ಇಟ್ಟಿದ್ದೀವಿ ಸರ್
ನಿಮ್ಮೂರ ಹೆಸರು? ಹಾಂ ಸರ್, ಹೋಟ್ಲ್ ಮಾಡೋದಕ್ಕಿಂತ ಮೊದಲು ಏನು ಮಾಡ್ತಿದ್ರಿ?
ಸರ್, ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದೀವಿ ಸರ್. ಹೌದು ಸರ್.
ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ರಿ ಹಾಂ, ಯಾವ factory
Chair factory sir Trans Steel ಅಂತ ಚೇರ್ ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದೀವಿ.
ಹಾಂ.
ಇಲ್ಲಿ ಸಂಬಳ ಸಾಕ್ತಾ ಸಾಕಾಗ್ತಾಯಿಲ್ಲ ಏನಾದ್ರು ಸ್ವಂತ ಏನಾದ್ರು ಕೆಲಸ ಮಾಡಬೇಕಂತ ನಾವು ನಮ್ಮೂರವರು ಅವರು ನಮ್ಮ ಮಾಮ ಆಗಬೇಕು ಅವರು ಪ್ರಕಾಶ್ ಅವರು.
ಹ್ಞೂ.
ಅವ್ರ ಹತ್ರ ಕೆಲ್ಸಕ್ಕೆ ಹೋಗ್ಬಿಟ್ಟು ಕಲ್ತ್ಕೊಂಬಿಟ್ಟು ಮತ್ತೆ ನಾವೇ ಹೋಟ್ಲ್ ಕೆಲಸ ಓನಾಗಿ ನಾವೇ ನಡೆಸ್ತಾ ಇದ್ದೀವಿ ಸರ್.
ಎಷ್ಟು ವರ್ಷ ಆಯ್ತು ಮಾಡಿದ್ದು?
ಸರ್, ನಾಲ್ಕು ವರ್ಷ ಆಯಿತು ಸರ್.
ನಾಲ್ಕು ವರ್ಷ ಆಯ್ತು.
ಹೌದು ಸರ್.
ಹ್ಞೂ ಹ್ಞೂ ಹೆಂಗೆ ನಡೀತಾ ಇದೆ?
ಸರ್, ಪರವಾಗಿಲ್ಲ ಸರ್.
ಚೆನ್ನಾಗಿ ನಡೀತಾ ಇದೆ?
ಚೆನ್ನಾಗಿ ಚೆನ್ನಾಗಿ ನಡೀತಾ ಇದೆ. ದೇವನ ದೇವನ ಅನು- ಅನುಗ್ರಹದಿಂದ ಚೆನ್ನಾಗಿ ನಡೀತಾ ಇದೆ, ಏನು ಮೋಸ ಇಲ್ಲ, ಚೆನ್ನಾಗಿ ನಡೀತಾ ಇದೆ.
ಕೆಲ್ಸಕ್ಕೆ ಹೋಗೋದಕ್ಕಿಂತ ಇದು ಬೆಟ್ರಾ?
ಹೌದೌದು ಸರ್, ತುಂಬ ಬೆಟ್ರು.
ಏ ಇಬ್ಬರು ನಿಮ್ಮ ಮಿಸ್ಸಸ್ಸು ನೀವು ಇಬ್ಬರು ಹೋಗ್ತಿದ್ರಾ ಕೆಲಸಕ್ಕೆ?
ಹೌದೌದು ಸರ್, ತುಂಬ ಇಬ್ಬರು ಹೋಗ್ತಾ ಇದ್ದೀವಿ.
ಹ್ಞೂ.
ಅಲ್ಲಿ ಸಂಬಳ ಸಾಕಾಗ್ತಿಲ್ಲ, ಅದಕ್ಕೋಸ್ಕರ ಏನಾದರೂ ಒಂದು ಸ್ವಂತ ದುಡಿಮೆ ಮಾಡಬೇಕಂತ ಒಂದು ಉದ್ದೇಶದಿಂದ ಈಕೆ ಮಾಡ್ತಾ ಇದ್ದೀವಿ ಸರ್.
ಹ್ಞೂ.
ಬಟ್ ನೀವು ಒಂದೇ ಬದುಕ್ತಿಲ್ಲ, ಸುಮಾರು ಎಷ್ಟು ಜನ ಬದುಕ್ತಾ ಇದ್ದೀರಿ ಎಷ್ಟು ಕುಟುಂಬಗಳಿಲ್ಲಿ?
ಹೌದೌದು ಸರ್ ಹೌದು ಎಲ್ಲ ಒಂಬತ್ತು ಜನ ಇದ್ದೀವಿ ಸರ್.
ಹಾಂ ಒಂಬತ್ತು ಜನದ ಕುಟುಂಬ ನಡೀತಾ ಇದೆ.
ಹೌದೌದು ಸರ್.
ನೋಡಿ, ಕೆಲಸ ಮಾಡಿದ್ರೆ ನಿಮ್ದೊಂದೇ ಕುಟುಂಬ ಬದುಕ್ತಾ ಇತ್ತು.
ಹೌದೌದು ಸರ್.
ನೀವು ಬಿಸ್ನೆಸ್ ಮಾಡಿರೋದ್ರಿಂದ ಹೋಟೆಲ್ ಮಾಡಿರೋದ್ರಿಂದ ಒಂಬತ್ತು ಕುಟುಂಬಗಳು ಬದುಕ್ತಾ ಇದೆ.
ಹೌದು ಸರ್ ಹೌದು ಸರ್. ಹೌದೌದು ಸರ್ ಹೌದು ಸರ್.
ಅಲ್ವಾ? ಏನ್ ಅನ್ಸುತ್ತೆ ಈಗ?
ಸಕ್ಸಸ್ ಆಗ್ಬೇಕಾದ್ರೆ ಮುಂದಕ್ಕಿನ್ನ ಸಾ ದೊಡ್ಡದು ಮಾಡಬೇಕನ್ನೋ ಉದ್ದೇ ಒಂದು ಉದ್ದೇಶ ಇದೆ ಸರ್ ನಮಗೆ.
ಓ, ಈ ಹೋಟ್ಲ್ ಚಿಕ್ಕದಾಯ್ತು ದೊಡ್ಡದು ಮಾಡ್ಬೇಕಂತನಾ ಓಕೆ ಹಾ ಆ ಕನ್ಸಿದೆ ನಿಮಗೆ ಹಾ.
ಹಾಂ ಹೌದು ಹೌದೌದು ಹೌದು ಸರ್. ಹೌದೌದು ಇದೆ ಸರ್. ಇನ್ನೂ ಸ್ವಲ್ಪ ಇಂಪ್ರೂವ್ ಮಾ ಇಂಪ್ರೂವ್ ಆಗಬೇಕನ್ನೋ ಒಂದು ಉದ್ದೇಶ ಇದೆ.
ಹಾ. ಮಾಯ पाँच साल हो गया हाँ.
नहीं, इधर ही काम करके पाँच साल हो गया है. हम्म, बेंगलोर आके आठ वर्ष साल हो गया इधर आके.
आठ साल हो गया कैसा है बेंगलुरु?
हम्म, अच्छा है बेंगलोर.
हाँ, यूपी
यूपी भी अच्छा है. उधर क्या है कि बहुत काम डेली नहीं रहता है ना.
हाँ.
दस दिन काम मिला तो एक महीना काम नहीं मिलता है, उधर चुप के बैठना पड़ता है, इसलिए हम लोग को इधर आना पड़ता है। डेली काम रहे तो इधर नहीं आने को होता है उधर एक दिन काम हुआ तो दो दिन बैठना तो जितना आता है जितना कमाना उतना ही खर्च हो जाता है.
हाँ हाँ.
अब इधर है तो डेली काम मिलता है, सभी मिलता है. अब उधर रहे तो डेली काम नहीं होता, इसलिए सब लोग को इधर आना पड़ जाता है वही मुश्किल होता है।
ಹ್ಞೂ ಹ್ಞೂ ಹ್ಞೂ
ತಮ್ಮ ಹೆಸರು ಶ್ರೀನಿವಾಸ್ ಅಂತ.
ಶ್ರೀನಿವಾಸ್ ಅವರು.
ಹೌದು ಸರ್.
ನೀವು ಅವ್ರಿಗೇನು ಬ್ರದರ್?
ಬ್ರದರ್ ಸರ್.
ಹಾಂ ಹಾಂ ಕಾಸು.
ಹೌದು ಸರ್.
ಹಾಂ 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 ಸರ್, ಹೇಗೆ ಸರ್ ನಿಮ್ಮ ಜರ್ನಿ ಹೇಗೆ?
ಸರ್, ನಾವು ಮೊದಲೆಲ್ಲ ಗಾರ್ಮೆಂಟ್ಸ್ಗೆ ಹೋಗ್ತಿದ್ವಿ, ಆಮೇಲೆ ಊರಲ್ಲಿ ಹೋಗ್ಬಿಟ್ಟು ವ್ಯವಸಾಯ ಮಾಡಿದ್ವಿ.
ಹಾಂ.
ವ್ಯವಸಾಯದಿಂದ ಇದಾಯಿತು.
ಹಾಂ.
ಮತ್ತು ಬೆಂಗಳೂರು ಬಂದ್ವಿ. ಬೆಂಗಳೂರು ಬಂದು ಒಂದು ಉದ್ಯಮ ಸ್ಟಾರ್ಟ್ ಮಾಡೋಣ ಅಂತೇಳ್ಬಿಟ್ಟು ನಾವೆಲ್ಲ ಮಾತಾಡಿಬಿಟ್ಟು ಒಂದು ಹೋಟ್ಲು ಇದು ಮಾಡಿದ್ವಿ.
ಹಾಂ ಹಾಂ
ಒಂದು ಹೋಟ್ಲು ಇದು ಮಾಡ್ಕೊಂಡು ನಾಲ್ಕು ಜನಕ್ಕೆ ಕೆಲಸ ಕೊಡೋಣ, ನಾವು ನಾಲ್ಕು ಜನಕ್ಕೆ ಇದು ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಇದು ಮಾಡ್ಕೊಂಡು ಒಂದು ಸ್ಟಾರ್ಟ್ ಮಾಡಿದ್ವಿ ಸರ್ ಒಂದು ಹೋಟ್ಲು.
ಹಾಂ ಸರ್, ಬೆಂಗಳೂರಿಗೆ ಬಂದು ಹಿಂಗೆ ಹೋಟ್ಲ್ ಮಾಡಿ ಸಕ್ಸಸ್ ಆಗ್ತೀವಿ ಅಂತ ಅನ್ಕೊಂಡಿದ್ರಾ?
ಸರ್, ಅಂದ್ಕೊಂಡೇನಿಲ್ಲ ಸರ್ ನಾವು ನಾಲ್ಕು ಜನಕ್ಕೆ ಒಂದು ಸ್ವಲ್ಪ ಕೆಲಸ ಕೊಡಿ, ಯಾಕಂದ್ರೆ ನಾವು ಒಬ್ಬ ಕೆಲ ಕೆಲಸ ಹೋಗಿದ್ವಲ್ಲ ಕೆಲ್ಸಕ್ಕೆ ಹೋಗ್ಬಿಟ್ಟು ನಾವು ನೋಡಿದ್ರೆ ನಾವು ನಾಲ್ಕು ಜನಕ್ಕೆ ಕೆಲಸ ಕೊಡ್ಬೋದು, ನಮ್ಮ ಕುಟುಂಬದಿಂದ ಎಲ್ಲ ಒಂದು ಇದು ಮಾಡಿಬಿಟ್ರೆ ನಾವು ನಮ್ಮ ಕುಟುಂಬದ ನಾಲ್ಕು ಜನ ಕೆಲಸ ಕೊಡ್ಬೋದು ಅಂತ ಹೇಳ್ಬಿಟ್ಟು ನಾವು ಒಂದು ಇದು ಮಾಡ್ಕೊಂಡು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ವಿ ಸರ್ ನಾವು ಹಾಂ
ಹ್ಞೂ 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 ಅಂದ್ರೆ ನೀವು ಹೋಟ್ಲ್ ಶುರು ಮಾಡೋದ್ರಿಂದ ಆರು ಜನಕ್ಕೆ ಅಟ್ ಎ ಟೈಮ್ ಒಂದೇ ಕಡೆ ಕೆಲಸ ಸಿಕ್ತು ಅಂತ ಹೇಳ್ಬೋದಾ?
ಹೌದು ಅಟ್ ಟೈಮ್ ಅಂದರೆ ನಾವೇ ಮಾತಾಡ್ಬಿಟ್ಟು ಫಸ್ಟ್ ಟೈಮಲ್ಲಿ ಒಂದು ನಾಲ್ಕು ಜನ ಇದು ಮಾಡಿದ್ವಿ ಆಮೇಲೆ ಇದಾಯಿತು ಹಂಗೆ ಒಬ್ರನ್ನೊಬ್ಬರಿಂದ ಎಲ್ಲ ಇದು ಮಾಡ್ಕೊಂಡು ಎಲ್ಲರೂ ಒಂದೇ ಥರ ಕೆಲಸ ಮಾಡ್ಕೊಂಡು ಒಂದೇ ಜೀ ಇದರಲ್ಲಿ ಜೀವನ ಮಾಡೋಣ ಅಂತ ಹೇಳ್ಬಿಟ್ಟು ಒಂದೇ ಕಡೆ ಬಂದು ಇದು ಮಾಡಿದ್ವಿ ಸರ್.
ಹಾ. ಹಾ. ಹಾ ಇಲ್ಲ ಅಂದ್ರೆ ದಿಕ್ಕಿಗೆ ಒಬ್ಬೊಬ್ರು ಆಗ್ತಿರಿ ದುಡಿಯಕ್ ಹೋಗಿದ್ರೆ.
ಹೌದು ದಿಕ್ಕಕ್ಕೊಬ್ಬರು ಆಗ್ತಿದ್ವಿ ಎಲ್ಲ ಒಂತೆಗೆ ಅಂತ ಒಟ್ಟಿಗೆ ಇರೋಣ ಅಂತ ಹೇಳ್ಬಿಟ್ಟು ಒಂದು ಇದು ಮಾಡಿ ಇದು ಮಾಡಿದ್ವಿ ಸರ್.
ಹಾ ಹಾ. ಹಾ. ಸರ್, ಅಣ್ಣ ತಮ್ಮಗಳಂದ್ರೆ ಭಿನ್ನಾಭಿಪ್ರಾಯ ಬರೋದು ಸಹಜ. ಹೇಗೆ ಅದನ್ನೆಲ್ಲ ಹೊಂದ್ಕೊಂಡು ಹೋಗಿ ಕೆಲಸ ಮಾಡ್ತಿದ್ರ
ಸರ್ ನಾವು ಅದನ್ನೆಲ್ಲ ಹೊಂದ್ಕೊಂಡು ಇದು ಮಾಡ್ಕೊಂಡು ಇದು ಮಾಡ್ಕೊಂಡ್ರೆ ಸರ್ ನಾವು ಭಿನ್ನಾಭಿಪ್ರಾಯ ಮದೇನಿಲ್ಲ ಸರ್.
ಹಾ.
ಎಲ್ಲ ಒಟ್ಟಿಗೆ ಇದು ಮಾಡ್ತಾ ಇದ್ವಿ ನಾವು ಇನ್ನೊಂದು ಆ, ಆ ಇದು ಈ ವ್ಯವಹಾರವಾಗಲಿ ಇನ್ನೊಂದಾಗಲಿ ಒಬ್ಬರೇ ಇದು ಮಾಡ್ತೀವಿ ಬಿಟ್ಟರೆ ನಾವು ಭಿನ್ನಾಭಿಪ್ರಾಯ ಏನು ಇದು ಮಾಡ್ತಾ ಇಲ್ಲ ಸರ್.
ಹಾ.
ಹಾಂ ದುಡಿ ದುಡಿತೀವಿ ಸರ್.
ದುಡಿಯೋದು ಎಲ್ಲರೂ ದುಡಿತೀರಿ? ಹಾ.
ಹೌದು ಸರ್ ಎಲ್ಲ ದುಡಿದ್ಕೊಂಡು ಏನು ಬರುತ್ತೋ ನಾವು ಅದನ್ನ ನಾವು ಮನೆ ಬಾಡಿಗೆ ಅದು ಇದು ಕಟ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದೀವಿ ಸರ್ ನಾವು ಸಮಾನವಾಗಿ ಇದು ಮಾಡ್ಕೊಂತೀವಿ ಸರ್.
ಸಮಾನವಾಗಿ ಹಂಚ್ಕೋತೀರಾ? ಆ, ಆ, ಇದು ಅಂದ್ರೆ ಒಂದೇ ಮನೇಲಿ ಇದ್ದೀರಿ ಸರ್ ಎಲ್ಲರೂ?
ಹಾಂ, ಇಲ್ಲ, ಬೇರೆ ಬೇರೆ ಮನೇಲಿ ಇದ್ದೀವಿ ಸರ್.
ಹಾ.
ಕೆಲಸ ಮಾತ್ರ ಒಂದೇ ಕಡೆಯಿಂದ ಮಾಡ್ಕೊಂಡು ಇದು ಮಾಡ್ಕೊಂಡು ಜೀವನ ಸಾಗಿಸ್ತಾ ಇದೀವಿ ಸರ್ ನಾವು. ಹಾಂ ಸರ್ ಹಾಂ ಸರ್ ಇಲ್ಲೆಲ್ಲ ಬೆಂಗಳೂರಲ್ಲೇ ಇದು ಮಾಡಿದ್ವಿ ಸರ್.
ಓಕೆ ಓಕೆ ಹಾ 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 ಎಲ್ಲರೂ ಇಲ್ಲೇ ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದೀರಿ ಓಕೆ ಸರ್, ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಹೆಂಗ್ ಅನ್ಕೊಂಡ್ರಿ ನಾವು ಬೆಂಗಳೂರಲ್ಲಿ ಹೋಗಿ ಬದುಕ್ಬೋದು, ಒಂದು ಹೋಟೆಲ್ ಮಾಡ್ಬೋದು ಅಂತ?
ಮುಂದೇನು ನಮ್ಮ ಹೊಟ್ಟೆ ಇದಕ್ಕೆ ನಮ್ಮ ಸಾಕಿ ಸರ್. ಕಾಂಪಿಟೇ ನಮಗೇನು ಯಾರ ಮೇಲೆ ಕಾಂಪಿಟೇಷನ್ ಇದು ಮಾಡೋದು ಬೇಡ ನಮ್ಮ ಹೊಟ್ಟೆ ಜೀವನ ಒಂದು ಇದು ಮಾಡಿದ್ರೆ ನಾಲ್ಕು ಜನಕ್ಕೆ ನಾವು ಒಂದು ಕೆಲಸ ಕೊಡೋಣ ಅಂತ ಹೇಳ್ಬಿಟ್ಟು ನಾವು ಇದು ಮಾಡಿದ್ವಿ ಸರ್ ಹೌದು ಹೌದು ಸರ್
ಹಾ. ಹಾ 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 ಕಷ್ಟಪಟ್ರೆ ಫಲ ಉಂಟು ಅಂತ ಗೊತ್ತಿತ್ತು.
ಫಲ ಉಂಟು ಹೌದು ಹೌದು ಸರ್.
ಹಾ ಹಾ.
ಹೌದು ಸರ್, ಇವತ್ತು ತುಂಬ ಖುಷಿ ಇದೆ ಸರ್ ನಮಗೆ ಈ ಹೋಟ್ಲ್ ಮಾಡಿದಾಗಿಂದ ನಾವು ಯಾಕಂದ್ರೆ ನಾವು ಒಬ್ಬರ ಹತ್ರ ಕೆಲಸ ಹೋಗ್ತಿದ್ವಿ ಈಗ ಆ ಕೆಲಸ ಬಿಟ್ಟು ನಾವು ನಾಲ್ಕು ಜನ ಕೆಲಸ ಕೊಡ್ತಿದ್ವಲ್ಲ ಸರ್ ನಮ್ಗೆ ಅದು ತುಂಬ ಖುಷಿ ಆಗ್ತಾ ಇದೆ ಸರ್.
ಇವತ್ತಿಗೆ ಎಷ್ಟು ಖುಷಿ ಇದೆ ಸರ್ ಹಾ ಓಕೆ हाँ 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 नाम क्या आपका?
ಹೌದು.
राजू
राजू, किधर से आए आप?
यूपी
यूपी यूपी में काम नहीं है क्या?
काम है थोड़ा ये क्या है कि आते हैं तो थोड़ा इधर आ, मौसम को जैसे थोड़ा ठंडा रहता है उधर थोड़ा कभी कभी उधर उधर गर्मी उधर ज़्यादा।
उधर बहुत गर्मी। कितने साल हो गए
इधर तो चार पाँच साल हो गए बेंगलोर को आए हुए।
इधर ही काम करता किधर कितना साल का है?
हम्म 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 इधर
इधर एक अभी आया दो तीन महीना हुआ।
हाँ कैसा है काम
फर्स्ट में इधर ही करता है ना।
काम अच्छा है।
ओनर कैसा है हाँ
ओनर भी अच्छा है। सैलरी मिलता है डेली के six hundred six six
six hundred. हाँ हाँ खाना गीना सभी इधर ही होता है हाँ अच्छा है ओनर कैसा है सुपर कैसा है
सभी है सभी रूम वूम सभी है। अच्छा है फुल। ओनर सुपर है।
यूपी से।
हाँ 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 क्या क्या, आ, क्या पढ़ा लिखा नहीं है
पढ़ा लिखा है घर में थोड़ा काम था।
घर में थोड़ा प्रॉब्लम था हाँ हाँ भेजते हैं क्या पैसा गांव में हाँ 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 कौन कौन आए उसमें
प्रॉब्लम प्रॉब्लम हाँ। भेज दिया। इस किधर?
वो यूपी में
यूपी में माँ है भैया है भाभी है।
हम्म याद नहीं आता माँ का नहीं आता है आपका भैया हाँ।
नहीं भैया है ना।
अब
फ्यूचर का क्या ख्याल है आपका?
बस काम करके कुछ आगे बढ़ने का सोच रहे हैं. अभी सीखना है सीखने के बाद कुछ अपना हर चीज़ में ट्रेनिंग होगा, उसके बाद मालूम होगा तो खुद से अपना करने का सोच रहे हैं.
हाँ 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 होटल हाँ
हाँ होटल ही करेंगे जो काम कर रहे हैं सर वही काम कर सकते हैं ना.
हाँ
अभी दूसरा काम नहीं मालूम है तो कैसे कर सकते हैं? जो काम है वही कर सकते हैं.
हाँ क्या यूपी में करता है या बेंगलुरु में?
देखना किधर अच्छा लगेगा, किधर सेटल होता उधर ही करता.
हाँ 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 इधर लोग कैसा लगता आपको?
बेंगलोर में आया तो बेंगलोर में करेंगे. लोग इधर का बहुत अच्छा है हमको सभी लोग इसीलिए तो हमें बेंगलोर ही पसंद है.
बहुत अच्छा हाँ
दूसरी जगह पे अभी गया ही नहीं मैं.
हाँ.
इतना साल हो गया कोई शहर नहीं गया, खाली मेरे को बेंगलोर ही पसंद है.
हाँ.
इधर ही आता है कभी भी.
ओके.
अभी आठ साल दस साल हो गया इधर ही बेंगलोर में रहने का.
हाँ
इधर तो पाँच छः साल हो गया इधर ही एक ही होटल में काम करके.
ब्रदर है क्या है हाँ हाँ हाँ.
हाँ, ये छोटा ब्रदर.
रूम गिम सब भी है इधर हाँ.
सभी रूम खाना सभी रहने का सभी इधर ही है.
हाँ कै- कैसा है ओनर?
सभी अच्छा है, ओनर भी अच्छा है, सभी लोग अच्छा है इधर।
अच्छा ಓಕೆ. ಏನು ನಿಮ್ಮ ಹೋಟ್ಲ್ ಸ್ಪೆಷಲ್ ಏನ್ರಿ?
ನಾವು ಇಡ್ಲಿ, ಚಿತ್ರಾನ್ನ, ದೋಸೆ, ಪುಳಿಯೋಗರೆ, ಪಲಾವ್ ಮಾಡ್ತೀವಿ ಸರ್.
ಹಾಂ
ಫೇವರೇಟ್ ಅಂದರೆ ಇಡ್ಲಿನೂ ಚಿತ್ರಾನ್ನ ಫೇವರೇಟು ಇಲ್ಲಿ.
ಹಾಂ ಹಾಂ ಇಡ್ಲಿ ಚಿತ್ರಾನ್ನ ಫೇವ್ರೇಟ್ ಹಾಂ ಅದನ್ನ ತಿನ್ನಕ್ಕೆ ಇಲ್ಲಿಗೆ ಬರ್ತಾರೆ?
ಚೆನ್ನಾಗಿ ನಡೀತೆ ಫೇವರೇಟ್ ಸರ್ ಇಲ್ಲಿ. ಹೌದೌದು ಸರ್.
ಹುಡುಕೊಂಡು?
ಹಾಂ, ಹೌದು ಸರ್ ಕಡಲೆಬೀಜ ಚಟ್ನಿ.
ಹಾಂ ಹಾಂ ಹೌದಾ?
ಹಾಂ, ಚೆನ್ನಾಗಿರ್ತದೆ.
ಹಾಂ, ಏನು ರೇಟ್ ಏನು?
ಸರ್, ಒಂದು ರೈಸು ಮೂವತ್ತೈದು ರೂಪಾಯಿ ಸರ್.
ಹಾಂ
ಒಂದು ರೈಸ್ ಮೂವತ್ತೈದು, ಇಡ್ಲಿ ಇಪ್ಪತ್ತು ರೂಪಾಯಿ ಸರ್.
ಹಾಂ, ಇದು ತಟ್ಟೆ ಇಡ್ಲಿ?
ಹೌದು, ತಟ್ಟೆ ಇಡ್ಲಿ ಸರ್, ತಟ್ಟೆ ಇಡ್ಲಿ.
ಹಾಂ ಹಾಂ.
ಈರುಳ್ಳಿ ಪಕೋಡ ಹಾಕ್ತೀವಿ ಸರ್ ಅದು ಐದು ರೂಪಾಯಿ ಒಂದು ಪೀಸು.
ಹಾಂ. ಹಾಂ.
ಚೆನ್ನಾಗಿ ಟೇಸ್ಟು ಚೆನ್ನಾಗಿರುತ್ತೆ.
ಹಾಂ.
ಎಲ್ಲ ನಮ್ಮ Pavagada ಸ್ಟೈಲೇ.
ಹಾಂ, ಟೈಮಿಂಗ್ ಏನು ಟೈಮಿಂಗ್?
ಸರ್, ಟೈಮಿಂಗ್ಸು ಬೆಳಗ್ಗೆ ಏ- ಏಳು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆ ತನಕ ಟಿಫನ್ ಊಟ ಎರಡೂ ಇರುತ್ತೆ ಸರ್.
ಹಾಂ ಊಟನೇ ಇರುತ್ತಾ ಊಟಕ್ಕೆ ಏನು ಮಾಡ್ತೀರಿ?
ಹೌದು ಸರ್, ಊಟ ಇರುತ್ತೆ ಸರ್ ಚ ಚಪಾತಿ, ಮುದ್ದೆ, ಅನ್ನ ಸಾಂಬಾರು ಇರುತ್ತೆ.
ಹಾಂ.
ದಾಲು, ರಸಮು, ತರಕಾರಿ ಸಾಂಬಾರು ಡೈಲಿ ಒಂದು ಇರುತ್ತೆ ಸರ್.
ಹಾಂ ಹಾಂ, ಅದೇನು ರೇಟ್?
ಸರ್, ಒಂದು ರೈಸು ಮೂವತ್ತೈದು ಚಪಾತಿ ಹದಿನೈದು ರೂಪಾಯಿ ಆ, ಮುದ್ದೆ ಹದಿನೈದು ರೂಪಾಯಿ ಸರ್.
ಹಾಂ ಹ್ಞೂ ಮುದ್ದೆ ಹದಿನೈದು ರೂಪಾಯಿ.
ಹೌದು ಸರ್.
ಇದು ರಜಾ ಯಾವತ್ತಿದೆ ಇದು?
ಸರ್, ರಜೆ ಇಲ್ಲ ಸರ್. ಸಂಡೇ ಮಾತ್ರ ಒಂದಿನ ಟಿಫನ್ ಮಾತ್ರ ಇರುತ್ತೆ ಸರ್, ಸಂಡೇ ಮಾತ್ರ ಇನ್ನು ಮಿಕ್ಕಿದ ದಿನ ಎಲ್ಲ ಊಟ ಇರುತ್ತೆ ಸರ್.
ಹಾಂ ಹಾಂ ಹಾಂ.
ಸಂಡೇ ಮಾತ್ರ ಟಿಫನ್ ಮಾತ್ರ ಇರುತ್ತೆ ಊಟ ಇರಲ್ಲ.
ಹಾಂ ಊರ ಕಡೆ ನಿಮ್ಗೇನು ಜಮೀನು ಗಿಮೀನು ಮನೆ ಗಿನೆ ಎಲ್ಲ ಇದೆಯಾ?
ಹಾಂ ಹೌದು, ಜಮೀನಿದೆ ಸರ್, ನಮ್ಮದೊಂದು ಎರಡು ಎಕರೆ ಜಮೀನಿದೆ.
ಹಾಂ ಹಾಂ, ಅದನ್ನ ಯಾರು ನೋಡ್ಕೋತಾರೆ ಹೇಗೆ?
ಬೋರ್ ಇದೆ ಸರ್, ಸದ್ಯ ಈಗ ಏನೂ ಇಲ್ಲ ಸರ್, ಮಳೆ ಜಾಸ್ತಿ ಆಗಿದೆ ಈಗ ನಾವೇ ಇಲ್ಲಿಂದ ಇದು ಮಾಡ್ತೀವಿ.
ಹಾಂ
ನಮ್ಮ ತಾಯಿಯವ್ರು ಊರಲ್ಲಿದ್ದಾರೆ ಅವರೇ ನೋಡ್ತಾ ಇದ್ದಾರೆ.
ಹ್ಞೂ
ಈಗ ಮಳೆ ಜಾಸ್ತಿ, ಏನು ಈ ಸಲ ಬೆಳೆ ಇದು ಮಾಡಿಲ್ಲ ಸರ್.
ಅಂದ್ರೆ ಒಂದ್ ವರ್ಷ ಮಳೆ ಜಾಸ್ತಿ ಬರುತ್ತೆ ಇನ್ನೊಂದ್ ವರ್ಷ ಕಡಿಮೆ ಬರುತ್ತೆ ಹಾ.
ಹೌದು. ಹೌದು ಕಡಿಮೆ ಬರುತ್ತೆ. ಹೌದು ಸರ್. ಆ ಟೈಪಿಂದ ನಾವು ನೋಡಿದ್ವಿ ಬೆಳೆ ಏನು ತುಂಬ ಲಾಸ್ ಆಯಿತು.
ಹಾ ಹಾ.
ನಾವು ಇನ್ನೂ ಬೇರೆ ಎಲ್ಲ ಜಮೀನು ಇದು ಮಾಡ್ಕೊಂಡು ಇದು ಮಾಡ್ತಾಯಿದ್ವಿ. ಅದರಿಂದ ತುಂಬ ಲಾಸ್ ಆಗಿದ್ದಕ್ಕೆ ಮತ್ತೆ ಬಂದು ಇಲ್ಲಿ ಎಲ್ಲ ಇದು ನೋಡಿದ್ವಿ, ಫ್ಯಾಕ್ಟ್ರಿಗೆಲ್ಲ ಹೋದ್ವಿ.
ಹಾ
ನಮ್ಗೆ ಯಾಕೆ ಇದಾಗಲಿಲ್ಲ, ನಾವೇ ಒಂದು ಸ್ವಂತದ್ದು ಯಾಕೆ ಇದು ಮಾಡಬಾರ್ದು ಅಂತ ಇದರಲ್ಲಿ ನಾವೇ ಅಷ್ಟು ಸ್ವಂತ ಇದು ಮಾಡಿದ್ವಿ ಸರ್.
ಹಾ ಹಂಗಾದ್ರೆ ಹಳ್ಳಿಯಲ್ಲಿ ಬದುಕೋದು ಕಷ್ಟ ಆಯ್ತಾ ಸರ್?
ಹೌದು ಸರ್, ಹಳ್ಳಿ ನಮ್ಗೆ ಹಳ್ಳಿನಲ್ಲಿ ಬದುಕೋದು ಕಷ್ಟ ಆಗಿಬಿಟ್ಟು ಸರ್ ಇದು ಬಂದಿದೆ.
ಎಲ್ಲರೂ ಹಂಗಾರೆ ಸಿಟಿಗೆ ಬರ್ತಾ ಇದ್ದಾರೆ.
ಹೌದು ಸರ್ ಹೌದು ಸರ್ ಹೌದೌದು ಸರ್.
ಹಾ, ಈ ಕಾರಣಕ್ಕೆ
ಅಂದರೆ ಹಳ್ಳಿ ಕಡೆ ಏನು ಇದಿಲ್ಲ ಸರ್, ಕೆಲಸ ಇಲ್ಲ.
ಕೆಲಸ ಇಲ್ಲ.
ಜನ ಹೌದು ಸರ್, ವ್ಯವಸಾಯ ಮಾಡ್ಕೊಂಡು ಇದು ಮಾಡೋದು ತುಂಬ ಕಷ್ಟ ಇದೆ ರೈತರು ಬದುಕೋದು.
ಹ್ಮ್ ಹ್ಮ್
ಅದರಿಂದ ಏನು ಮಾಡೋದು ಸರ್, ಎಲ್ಲ ಟೌನ್ ಕಡೆ ಬಂದು ಇಲ್ಲಿ ಸಿಟಿನಲ್ಲೇ ಇದು ಮಾಡ್ಕೊಂಡು ಕೂಲಿನ ಇದು ಮಾಡ್ಕೊಂಡು ಜೀವನ ಸಾಗಿಸ್ತಾ ಇದ್ದಾರೆ ಸರ್.
ಹ್ಮ್ ಹ್ಮ್
ಹ್ಮ್, ಹಳ್ಳಿ ಕಡೆ ತುಂಬ ಕಷ್ಟ ಇದೆ ಸರ್.
ಆಮೇಲೆ ಮಕ್ಕಳ ಫ್ಯೂಚರ್ ಕೂಡ ಯೋಚನೆ ಮಾಡ್ಬೇಕಾಗತ್ತೆ ಅಲ್ವಾ
ಹೌದೌದು ಸರ್, ಎಜುಕೇಷನ್ ಮಕ್ಕಳ ಫ್ಯೂಚರು. ಈಗ ನನ್ನ ಮಗಳು ಪಿ ಯು ಸಿ ಓದ್ತಾಳೆ ಫಸ್ಟ್ ಇಯರು ಒಬ್ಬ ಮಗ ನೈನ್ತ್ ಓದ್ತಾ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್
ಅವರು ಇಲ್ಲೇ ಪಿ ಸಿ ಎಮ್ ಬಿ ಮಾಡ್ತಾಯಿದ್ದಾರೆ ಮಗಳು.
ಹ್ಮ್
ಮಗ ಅಲ್ಲೇ Pavagada ದಲ್ಲಿ ಆದರ್ಶ ಸ್ಕೂಲಲ್ಲಿ ನೈನ್ತ್ ಸ್ಟಡಿ ಮಾಡ್ತಾ ಇದ್ದಾನೆ ಸರ್. ಅವನು ಸ್ಕೂಲ್ಗೆ ಹೋಗ್ತಾ ಇದ್ದಾನೆ.
ಈಗ ಎಷ್ಟು ವರ್ಷ ಆಯ್ತು ಸರ್ ಇದು ಮಾಡಿ?
ಸರ್, ನಾವು ಐದು ವರ್ಷ ಆಯ್ತು ಸರ್.
ಶುರುವಿನಲ್ಲಿ ಹೇಗಿತ್ತು ಸರ್
ಸರ್, ಶುರುವಿನಲ್ಲಿ ಕಮ್ಮಿ ಇತ್ತು ಸರ್. ನಾವೊಂದು ಮೂರು ವರ್ಷನೂ ನಾವು ಕಷ್ಟಪಟ್ಟು ಸರ್ ಏನು ನಮ್ಮ ಇದಕ್ಕಷ್ಟೇ ಇದಾಗ್ತಾ ಇತ್ತು ಈ ಮೂರು ವರ್ಷದಿಂದ ಇತ್ತೀಚೆಗೆ ಒಂದು ಸ್ವಲ್ಪ ಇದಾಯ್ತು ಸರ್, ನಮಗೊಂದು ಇದಾಯಿತು.
ಹಾ ಹಾ
ಅದಕ್ಕೆ ನಾವು ಒಂದು ನಾಲ್ಕು ಜನ ಕೆಲಸ ಕೊಡೋಣ ಅಂತೇಳಿ ನಾವು ನಾಲ್ ನಮ್ಮ ಜೊತೆಗೆ ನಾಲ್ಕು ಜನ ಕೆಲಸ ಕೊಡ್ತಾ ಇದ್ದೀವಿ ಸರ್.
ಕೊಡ್ತಾ ಇದ್ರು ಬಟ್ ಮೊದಲ ಶುರುವಿನಲ್ಲಿ ಅನ್ಸಿತ್ತ ನಾವು ಇಷ್ಟು ಕುಟುಂಬಗಳು ಒಂದೇ ಹೋಟ್ಲಲ್ಲಿ ಬದುಕ್ಬೋದು ಅಂತ ಅನ್ಕೊಂಡಿದ್ರ?
ನಾಲ್ಕರಿಂದ ಐದು ಜನ ಹೋಗೋದು ಸರ್. ಸರ್, ನಾವು ಇಷ್ಟೊಂದು ಇದು ಅಂದ್ಕೊಂಡಿರಲಿಲ್ಲ ಸರ್. ಇಷ್ಟೊಂದು ನಾವು ಕುಟುಂಬ ಬದುಕ್ತೀವಿ, ನಾವು ನಾಲ್ಕು ಜನ ಕೆಲಸ ಕೊಡ್ತೀವಿ ಅಂದ್ಕೊಂಡಿರಲಿಲ್ಲ ಸರ್. ನಮ್ಮ ಜೀವನ ನಮಗೆ ಕಷ್ಟ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೋಡೋ ಕಷ್ಟ ಪಡೋಣ ಅಂತ ಹೇಳ್ಬಿಟ್ಟು ನಾವಾದರೂ ಇದು ಮಾಡ್ಕೊಂಡ್ರು ನಾವು ಅದು ಇದಾದರೂ ಬಿಸ್ನೆಸ್ ಕಮ್ಮಿ ಆದರೂ ನಾವು ನಿಲ್ಸಿಲ್ಲ ಸರ್ ಆಯಿತು ನೋಡೋಣ, ನಿಲ್ಸಿಲ್ಲ ಹಂಗೆ ಸ್ಟಾರ್ಟ್ ಇದು ಮಾಡಿದ್ವಿ ಸರ್.
ನಿಲ್ಸಿಲ್ಲ. ಹಾ
ನೋಡೋಣ ಮುಂದಕ್ಕೆ ದೇವ್ರು ಇದ್ದಾನೆ ಅಂತ ಹೇಳ್ಬಿಟ್ಟು ದೇವ್ರ ಮೇಲೆ ಭಾರ ಹಾಕಿ ನಾವು ಸ್ಟಾರ್ಟ್ ಮಾಡಿದ್ವಿ ಸರ್. ಏನೋ ದೇವ್ರು ಈಗ ನಮಗೆ ಸ್ವಲ್ಪ ಅನುಕೂಲ ಮಾಡಿದೆ ಸರ್.
ಈಗೇನ್ ಅನ್ಸುತ್ತೆ ಸರ್?
ಈಗ ಪರವಾಗಿಲ್ಲ ಸರ್ ನಮಗೆ.
ಈಗ ಪರವಾಗಿಲ್ಲ.
ಈಗ ಪರವಾಗಿಲ್ಲ.
ಹಾ.
ಒಂದೇ ಕಡೆಯಲ್ಲಿ ಕೆಲಸ ಮಾಡಿರೋದಕ್ಕೆ ತುಂಬ ಖುಷಿಯಾಗಿದೆ.
ಒಂದೇ ಕಡೆ ಕೆಲಸ ಮಾಡೋದಕ್ಕೆ ಖುಷಿ ಆಗ್ತಿದೆಯಮ್ಮ ಹಾ ಏ ಏ- ಎಲ್ಲರೂ ಒಟ್ಟಿಗೆ ಇರ್ತೀರಿ ಏ, ಭಾಳ ಖುಷಿ ಆಯ್ತಮ್ಮ ಹಾ?
ಖುಷಿ ಆಗ್ತಾಯಿದೆ ಹ್ಞೂ ಒಟ್ಟು ಹ್ಞೂ ಒಟ್ಟಿಗೆ ಇರ್ತೀವಿ ಭಾಳ.
ಗಂಗಮ್ಮ ಗಂಗಮ್ಮ ಹೇಳಮ್ಮ ಏನ್ ಅನ್ಸುತ್ತಮ್ಮ
ಹ್ಞೂ ಹೇಳಿ ಸರ್. ನಮಗೂ ಅಷ್ಟೇ ಸರ್ ಎಲ್ಲ ಖುಷಿ ಆಗುತ್ತೆ.
ನಿಮಗೂ ಖುಷಿ ಆಗುತ್ತೆ ಆ ಎಲ್ಲ ಹೊಂದ್ಕೊಂಡು ಹೆಂಗ್ ಹೋಗ್ತೀರಿ ಒಂದೇ ಮನೆಗೆ ಬಹಳ ಅಪರೂಪ ನಾನು ನೋಡಿದ್ದು ಹಾ ಇವ್ರು ಏನಾಗ್ಬೇಕು ಸರ್ ನಿಮ್ಗೆ?
ಎಲ್ಲ ಸಂತೋಷವಾಗಿ ಹ್ಞೂ.
ಸರ್, ಅಕ್ಕನ ಮಗಳು ಸರ್.
ಅಕ್ಕನ ಮಗಳು.
ಹೌದು ಸರ್.
ಓಕೆ, ಎಲ್ಲರೂ ಹಂಚ್ಕೊಂಡು ಕೆಲಸ ಮಾಡ್ತೀರಾ ಒಬ್ಬೊಬ್ರು ಒಂದೊಂದು? ಹಾ ಹಾ ಹಾ. ನೀವು ಅದನ್ನ ಮಾಡು, ನಾನು ಇದನ್ನ ಮಾಡು, ಮತ್ ಮನೆ ಹೆಂಗ ಮಾಡ್ತೀರಮ್ಮ?
ಮನೆ ಸಪ್ರೇಟ್ ಸಪ್ರೇಟೇ ಸರ್ ಮನೆ.
ಅಲ್ಲಪ್ಪ ಮತ್ ಮನೆಗೆ ಹೋಗಿ ಕೆಲಸ ಮಾಡ್ತೀರಿ ಇಲ್ಲಿ ಮುಗಿಸ್ಕೊಂಡು?
ಹಾಂ ಸರ್ ಹೌದು ಹೌದು ಸರ್.
ಮತ್ತೆ ಸ್ಕೂಲ್ ಹೋಗಿಲ್ಲ ಮಕ್ಕಳನ್ನೆಲ್ಲ ಕಳಿಸ್ಬಿಟ್ಟು ಬರ್ತೀರಾ ಹೇಗೆ?
ಹೌದು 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 ಇಲ್ಲ, ಮನೇಲಿ ಇದಾರಲ್ಲ ಸರ್ ಅವ್ರು ಕಳಿಸಿ ಇದು ಮಾಡಿ
ಹಾ ಮನೆ ಹೋಟ್ಲು ಎರಡೂ ನಡೆಸ್ತಾ ಇದ್ದೀರಿ.
ಹೌದು ಹೌದು ಹೌದು
ಸೂಪರ್. ನೀವು ಬನ್ನಿ ಸಾಹೇಬ್ರೆ. ಹಾ ಹಾ ಬನ್ನಿ, ಇವ್ರನ್ನ ಕೇ ಇವ್ರನ್ನ ಮಾತಾಡ್ಸೋಣ. ಹಾ.
ಇವರು ಶ್ರೀಕಾಂತ್ ಅವ್ರು ಅಂತ ಹೇಳ್ಬಿಟ್ಟು.
ಶ್ರೀಕಾಂತ್ ಅವರು, ನೀವೇನು ಓದಿದಿರಿ ಸರ್?
ನಾವು ಎಸ್ ಎಲ್ ಸಿ ಸರ್ ಓದಿರೋದು.
ನೀವು ಎಸ್ ಎಸ್ ಎಲ್ ಸಿ ಓದಿ ಇದೇ ಕೆಲಸ ಮಾಡ್ತಾ ಇದ್ದೀರಿ?
ಹೌದು ಹೌದೌದು ಸರ್ ಹೌದು.
ಹಾ? ಬೇರೆ ಏನೋ ಮಾಡ್ಬೇಕಂತ ಅನಿಸ್ಲಿಲ್ವಾ?
ಏನಿಲ್ಲ ಸರ್, ಇದಕ್ಕೆ ಬರಬೇಕಂತಲೇ ಬಂದಿರೋದು.
ಆ, ಹೇಗಿದೆ ಸರ್?
ಹೌದು ಪರವಾಗಿಲ್ಲ ಸರ್ ಚೆನ್ನಾಗಿದೆ ಹ್ಞೂ ನಾವು ಸುಖವಾಗಿದ್ದೀವಿ ಜನಗಳಿಗೂ ಕಸ್ಟಮರ್ಗೂ ಒಳ್ಳೆಯದೇ ಆಗುತ್ತೆ ಯಾರು ತಿಂದ್ರೂ ಭಾಳ ಚೆನ್ನಾಗಿದೆ ಟೇಸ್ಟ್ ಇದೆ ಅಂತ ಹೇಳ್ಬಿಟ್ಟು ಹೇಳೇ ಹೋಗ್ತಾ ಇದ್ದಾರೆ ಅವಾಗ ನಮ್ಗೆ ಒಂದು ಸ್ವಲ್ಪ ಖುಷಿ ಆಗುತ್ತೆ ಸರ್ ಅವ್ರು ಹೇಳ್ತಿದ್ದಾಗ ಹೌದು ಮನೇಲಿ
ಪರವಾಗಿಲ್ಲ. ಹಾ? ಹಾ. ಹಾ ಖುಷಿ ಆಗುತ್ತೆ. ಹಾ
ಹೌದು ಸರ್
ಹೆಂಗಿರ್ತೀವಿ ಇಲ್ಲಿ ಹಂಗೆ ಸರ್ ಇರೋದು
ಭಿನ್ನಾಭಿಪ್ರಾಯ ಏನು ಬರಲ್ವಾ
ಏನಿಲ್ಲ ಸರ್
ಏನಿ ಸರ್ ಏನಿಲ್ಲ ಸರ್
ಎಲ್ಲ ಸಂತೋಷವಾಗಿ
ಭಿನ್ನಾಭಿಪ್ರಾಯ ಏನಿಲ್ಲ.
ಸಂತ.
ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ನಗ್ನಗ್ತಾನೆ ಕೆಲಸ ಮಾಡ್ತಾ ಹೋಗ್ತಾ ಇರ್ತೀವಿ ಸರ್ ನಾವು ಹೌದು.
ಹಾ. ಹೌದಾ ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ ಈಗಿನ ಕಾಲದಲ್ಲಿ ಒಟ್ಟಿಗೆ ಬದುಕೋದೇ ಕಷ್ಟ ಆಗಿದೆ ನಿಮ್ಮನ್ನ ನೋಡಿ ಒಂದ್ ಸ್ವಲ್ಪ ತಿಳ್ಕೊಳ್ಳಿ ಅನ್ನೋದಕ್ಕೆ ಏನೋ ಅಭಿ ಭಿನ್ನಾಭಿಪ್ರಾಯ ಬಂದಿಲ್ಲ ಅಮ್ಮ
ಹೌದು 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 ಕಷ್ಟ ಆಗಿದೆ ಹೌದು ಹೌದು
ಏನು ಇಲ್ಲ ಸರ್, ಹಂಗೇನನ ಇದ್ರೆ ನಾವು ಸೀರಿಯಸ್ ತಗೊಳಲ್ಲ ಸರ್.
ಏ ಸೂಪರ್ ನೀವು ಹಾ. ಏ ಖುಷಿ ಆಯ್ತು ನಿಮ್ಮನ್ನೆಲ್ಲ ನೋಡಿ. ಹಾ ನಿಮ್ಗೂ ಖುಷಿ ಆಯ್ತಾ? ಏನ್ ಹೇಳ್ತೀರಮ್ಮ ಒಟ್ಟಾಗಿ ಬದುಕೋದಕ್ಕೆ ಜನಕ್ಕೆ ಒಂದ್ ಮಾತು ಏನಾದ್ರು ಹೇಳೋದಿದ್ರೆ?
ಈ ತರ ಇದ್ರೆ ಚೆನ್ನಾಗಿರುತ್ತೆ ಅಂತ ಖುಷಿ ಪಡ್ತಾ ಇದೀವಿ
ಚೆನ್ನಾಗಿರುತ್ತೆ ಹಾ ಸಣ್ಣ ಸಣ್ಣ ಭಿನ್ನಾಭಿಪ್ರಾಯಗಳು ಬರೋದೇ ಎಲ್ಲ ಸಹಿಸ್ಕೊಂಡು ಹೋಗ್ಬೇಕು.
ಮಾಮೂಲು ಸರ್ ಹೌದು ಸರ್
ಅವೆಲ್ಲ ಇದು
ಅಲ್ವಾ?
ಭಿನ್ನಾಭಿಪ್ರಾಯ ಬರೋದು ಮಾಮೂಲು ಸರ್ ಅದು
ಮಾಡಲ್ಲ ಸರ್.
ಹಾ ಆಗ್ಬೇಕು ಏ ಸೂಪರ್ ಸೂಪರ್.
ಅದನ್ನೆಲ್ಲ ಇದು ಮಾಡ್ಕೊಂಡು ಆಗ್ತಾ ಇದೆ.
ಗೆಳೆಯರೇ ಆ, ಕೂಡು ಕುಟುಂಬದ ಒಂದು ಆ, ಕಥೆಯನ್ನು ಕೇಳಿದ್ರಿ. ಆ, ನಾನಂತೂ ಆ, ತುಂಬ ಖುಷಿ ಆಯಿತು. ಭಾಳ ದಿವಸದ ನಂತರ ಹೀಗೆ ಒಂದೇ ಫ್ಯಾಮ್ಲಿ ಒಂದು ಹೋಟೆಲ್ ನಡೆಸೋದಿದೆ ಅಲ್ಲ, ಅದಕ್ಕಿಂತ ಭಾಳ ಮುಖ್ಯವಾಗಿ ಒಂದೇ ಸೂರಿನಡಿ ಬದುಕೋದಿದೆಯಲ್ಲ, ಅದು ಭಾಳ ಖುಷಿ ಆಯಿತು ನನಗೆ. ಯಾಕಂದರೆ ಇಂಥ ಕುಟುಂಬಗಳು ಸಿಗೋದೇ ರೇರು, ಅದು ಬೆಂಗಳೂರಲ್ಲಿ ಸಿಕ್ಕಿದೆ, ಅದು ಖುಷಿ ಪಡಬೇಕಾದ ವಿಚಾರ. ಆ, ನಿಜಕ್ಕೂ ನೋಡ್ರಿ ಮನೆಯವರೆಲ್ಲ ಸೇರಿ ಆ, ಇನ್ನೆಲ್ಲೋ ಬೇರೆ ಬೇರೆ ಕಡೆ ಕೆಲಸ ಮಾಡಿದರೆ ಎಲ್ಲರೂ ಹರಿದು ಹಂಚಿ ಹೋಗ್ಬಿಡ್ತಿದ್ರು. ಬಟ್ ಇಲ್ಲಿ ಒಂದೇ ಕಡೆ ಕೆಲಸ ಮಾಡೋದಕ್ಕೆ ಒಂದನ್ನು ಶುರು ಮಾಡ್ತಾರೆ. ಒಂದು ಹೋಟೆಲ್ ಶುರು ಮಾಡಿದರೆ ನಾವೆಲ್ಲರೂ ಬದುಕ್ಬೋದಲ್ವಾ ಅಂತ ಆ, ಇದು ಕಾನ್ಸೆಪ್ಟು. ಹಾಗಾಗಿ ಒಂದು ಹೋಟೆಲ್ ಮಾಡೋದ್ರಿಂದ ನೀವು ಮನೆಯವರೆಲ್ಲ ಬ್ಯುಸಿ ಆಗ್ತೀರಿ, ಅದು ಭಾಳ ಇಂಪಾರ್ಟೆಂಟು. ಇನ್ನೆಲ್ಲೋ ಎಲ್ಲರೂ ಕೆಲ್ಸಕ್ಕೆ ಹೋಗೋದಕ್ಕಿಂತ ಈ ಥರದ್ದು ಏನಾದರೂ ಮಾಡ್ಕೊಂಡಿದ್ದೆ ಆದರೆ ನೀ ಎಲ್ಲರಿಗೂ ಕೆಲಸ ಕೊಟ್ಟಂಗಾಗತ್ತೆ. ಆಮೇಲೆ ಬೇರೆಯವರು ಕೆಲಸ ಮಾಡ್ತಾ ಇದ್ದಾರೆ ನೋಡಿ, ಒಂದು ಚಿಕ್ಕ ಹೋಟೆಲಲ್ಲಿ ಒಂಬತ್ತು ಕುಟುಂಬಗಳು ಬದುಕ್ತಾ ಇದೆ ಅಂದರೆ ನೀವು ನಂಬಬೇಕು. ಆ, ಅದು ವಿಚಾರ. ಯಾಕೆ ಅಂತಂದರೆ ನಾನು ಒಬ್ಬ ಕೆಲಸ ಮಾಡಿದರೆ, ನಾನು ಸಂಬಳ ತೊಗೊಂಡು ಬಂದರೆ ನಾನೊಬ್ಬ ಕೆಲಸ ಮಾಡ್ತೀನಿ. ಎಲ್ಲಾದರೂ ಇಂಥ ಸಣ್ಣ ಪುಟ್ಟ ಉದ್ಯೋಗಗಳು ಶುರು ಆದರೆ ಅದ್ರ ಜೊತೆಗೆ ಬೇರೆ ಬೇರೆ ಕುಟುಂಬಗಳು ಬದುಕುತ್ತೆ. ಭಾಳ ಇಂಪಾರ್ಟೆಂಟ್ ಅದು. ಮನೆಯವರೆಲ್ಲ ಸೇರಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಿರಂತರವಾಗಿ ನಾಲ್ಕು ವರ್ಷದಿಂದ ನಡೀತಾ ಇದೆ ಗೆಳೆಯರೇ. ಆ, ಮನೆಯವರೆಲ್ಲ ಮಾಡೋದ್ರಿಂದ ಕ್ಲೀನ್ ಮೇಂಟೈನ್ ಮಾಡ್ತಾರೆ, ಕ್ವಾಲಿಟಿ ಮೇಂಟೈನ್ ಮಾಡ್ತಾರೆ, ಆಮೇಲೆ ಕ್ವಾಂಟಿಟಿ ಇದೆ, ರೇಟ್ ಕೂಡ ರೀಸನೇಬಲ್ ರೇಟ್ ಇರೋದ್ರಿಂದ ಹೋಟೆಲ್ ನಡೀತಾ ಇದೆ. ಹಾಗಾಗಿ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಮನೆಯವರೇ ಮಾಡಿ ಹೆಚ್ಚು ಸೂಕ್ತ. ಆಮೇಲೆ.
ಆ, ಮನೆಗೆ ಸುಮ್ಮನೆ ಕಾಲ ಕಳೆಯೋದಕ್ಕಿಂತ ಈ ಥರದ್ದೊಂದಿಷ್ಟು ಕೆಲಸ ಹುಡುಕೊಂಡ್ರೆ ಎಲ್ಲರೂ ಸೇರಿ ಕೆಲಸ ಮಾಡಿದರೆ ಟೈಮ್ ಪಾಸು ಆಗುತ್ತೆ ದುಡ್ಡು ಸಿಗುತ್ತೆ ಆಮೇಲೆ ನೆಮ್ಮದಿ ಇರುತ್ತೆ. ಇನ್ನೇನು ಬೇಕು ಬದುಕಲ್ಲಿ ಇಷ್ಟಿದ್ರೆ ಸಾಕಲ್ವಾ? ಮ್, ಚಿಕ್ಕದಾಗಿ ಶುರು ಮಾಡಿ, ಆಮೇಲೆ ದೊಡ್ಡದಾಗುತ್ತೆ. ಮೊದಲು ಮೊದಲು ಕೈ ಹಿಡಿಲಿಕ್ಕಿಲ್ಲ, ಆಮೇಲೆ ಹೋಗ್ತಾ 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 ಒಂದು ದಾರಿ ಅದೇ ತೋರಿಸುತ್ತೆ ಶ್ರದ್ಧೆ ಇದ್ದರೆ. ಹಾಗಾಗಿ ಪಾವಗಡದವ್ರ ಮೂಲ ಆಗಿರೋದ್ರಿಂದ ಆ ಹೆಸರನ್ನೇ ಇವ್ರು ಇಟ್ಕೊಂಡಿದ್ದಾರೆ. ಚಿತ್ರಾನ್ನಕ್ಕೆ ಫೇಮಸ್ಸು ಇಲ್ಲೇ ಇದು. ಆಮೇಲೆ ಇಡ್ಲಿ ವಡ ಮಾಮೂಲು ಸಿಕ್ಕೇ ಸಿಗುತ್ತೆ. ಆಮೇಲೆ ಈರುಳ್ಳಿ ಬಜ್ಜಿ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ರೀಸನೇಬಲ್ ರೇಟ್ ಇದೆ. ಈ ಕಡೆ ಬಂದಾಗ ಒಂದು ಸರ್ತಿ ಈ ಫ್ಯಾಮ್ಲಿನ ಮೀಟ್ ಮಾಡ್ಬೋದು ನೀವು. Mahalakshmilayout, Geleyara balaga, Pavagada thindi mane, ಇಷ್ಟು ಹೇಳಿದರೆ ಸಾಕು. ಟುವರ್ಡ್ಸ್ ಇದು ಈ ಕಡೆ ಕುರುಬಳ್ಳಿಗೆ ಹೋಗುತ್ತೆ ರೋಡು, ಸೆಂಟ್ರ್ ಪ್ಲೇಸ್ ಇದು. ಬನ್ನಿ ಒಂದ್ಸಲ ಈ ಕಡೆ ಬಂದಾಗ ಟಿಫನ್ ಮಾಡಿ ಈ ಫ್ಯಾಮ್ಲಿನ ಮಾತಾಡಿಸಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ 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 ಗೆಳೆಯರು.